ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಗುರು ಹಿರಿಯರಿಗೆ ನನ್ನ ನಮಸ್ಕಾರ. ನಾವೆಲ್ಲರೂ ಕೂಡ suttur ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ. ನಮ್ಮ ಋಷಿ ಮುನಿಗಳು ಹೇಳ್ತಾರೆ, ಧರ್ಮೋ ರಕ್ಷತಿ ರಕ್ಷತ ಅಂತ. ನೀವು ಧರ್ಮವನ್ನ ರಕ್ಷಣೆ ಮಾಡಿದ್ರೆ ಧರ್ಮ ನಿಮ್ಮನ್ನ ರಕ್ಷಣೆ ಮಾಡುತ್ತದೆ ಅಂತ. ಈ ಮಠಗಳಿರೋದೇ ಈಗ ಧರ್ಮವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ. ಯಾವ ಸಮಾಜ ನಮಗೆ ಹಿಂದೆ ಪೂರ್ವಜರು ನಮ್ಗೆ ಕೊಟ್ಟೋಗಿದ್ರು, ಆ ಸಮಾಜವನ್ನ ನಾವು ಮುಂದಿನ ಜನಾಂಗಕ್ಕೆ ಕೊಡಬೇಕು. ಇದು ದೇವರ ಒಂದು ಮಾತು. ನಾನು ಪ್ರಾರಂಭದಲ್ಲಿ ನಿನಗೇನು ಕೊಟ್ಟಿದ್ದೀನಿ ಅದನ್ನು ನಿನ್ನ ಮಕ್ಕಳಿಗೆ ಕೊಡು, ಅದನ್ನ ಅವರು ಅವ್ರ ಮಕ್ಕಳಿಗೆ ಕೊಡಬೇಕು. ಆದ್ರೆ ನಾವು ಕೊಡ್ತಾ ಇದ್ದೀರಾ ಇವತ್ತು ಯೋಚನೆ ಮಾಡಿ. ನಾವು ಕೃಷಿ ಮೇಳದಲ್ಲಿದ್ದೀವಿ. ಕೃಷಿ ಮೇಳ, ಸಾವಯವ ಕೃಷಿ ಇವೆಲ್ಲವನ್ನ ಈಗ ನಾವು ಕೇಳ್ತಾ ಇರೋದು ರೈತರು. ಸಾವಯವ ಕೃಷಿ ಅನ್ನೋದನ್ನ ಹೆಸರು ಕೇಳ್ತಾ ಇರೋದೇ ಈಗ. ಹಿಂದೆ ನಮ್ಮ ಅಧಿಕಾರಿಗಳಿದ್ರು, ಕೃಷಿ ಇಲಾಖೆ ಅಧಿಕಾರಿಗಳು, ಎಲ್ಲ ಫರ್ಟಿಲೈಸರ್ ಬೆಳೆಸಿ ಹಾಕಿ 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 ಅಂತ ಹೇಳಿದ್ರು. ರೈತರು ಆ ಗೊಬ್ಬರ ಮಾಡ್ತಾ ಇದ್ರಲ್ಲ, ನಾವ್ ಹೇಳ್ತೀವಿ ತಿಪ್ಪೆ ಅಂತ ತಾನೇ ಹೇಳೋದು, ಹಾ ತಿಪ್ಪೆ ಅಂತ ಹೇಳ್ತಾ ಇದ್ರು. ತಿಪ್ಪೆನೆಲ್ಲ ಮುಚ್ಚಾಕ್ಬಿಟ್ರಿ, ಎಲ್ಲರೂ ಫರ್ಟಿಲೈಸರ್ ಹೋದ್ರಿ. ಅದಕ್ಕೆ ಅಡಿಕ್ಟ್ ಆಗ್ಬಿಟ್ರಿ ನಾವು, ಪೂರ್ತಿ ಇನ್ವಾಲ್ವ್ಮೆಂಟ್ ಆಗ್ಬಿಟ್ಟಿದ್ರಿ ಈಗ ನಾವು. ಈಗ ಹೇಳ್ತಾರೆ ನಮ್ಮ ಅಧಿಕಾರಿಗಳು, ಫರ್ಟಿಲೈಸರ್ ಒಳ್ಳೇದಲ್ಲ, ಮಣ್ಣನ್ನ ಹಾಳು ಮಾಡುತ್ತೆ, ಮಣ್ಣಲ್ಲಿರೋ ಎರೆಹುಳು ಸತ್ತೋಗುತ್ತೆ, ಮಣ್ಣಲ್ಲಿರೋ ಕ್ರಿಮಿಕೀಟಗಳು ಸತ್ತೋಗುತ್ತೆ, ಮುಂದೆ ಈ ಜಮೀನು ಬರಡಾಗ್ತದೆ, ಬೇಡ ಮತ್ತೆ ಇಲ್ಲಿ ವಾಪಸ್ ಬನ್ನಿ ಅಂತ. ಈ ತರದ ಒಂದು ದ್ವಂದ್ವ ನೀತಿಯಿಂದಲೇ ನಾವು ಈ ಸ್ಥಿತಿಗೆ ಬಂದಿರುವಂಥದ್ದು. ನಮ್ಮ ಪೂರ್ವಿಕರು ಹೇಳ್ಕೊಟ್ಟಿದ್ದು ಸಾವಯವ ಕೃಷಿನೇ. ಆದ್ರೆ ನಾವು ಬಂದಂತ ಸರ್ಕಾರಗಳು ಯಾವುದೇ ಇರ್ಬೋದು ಸರ್ಕಾರ, ನಾವು ರೈತರನ್ನ ದಾರಿ ತಪ್ಪಿಸೋದಕ್ಕೋಸ್ಕರ ಈ ರೀತಿ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ನನಗನ್ಸ್ತತೆ ಮುಂದಿನ ದಿನಗಳಲ್ಲಿ ನಾವು ಈ ಕೃಷಿ ಅನ್ನೋದನ್ನ, ಕೃಷಿ ಈಗಿರೋ ಜನಸಂಖ್ಯೆ ಇವೆಲ್ಲ ನೋಡ್ತಾ ಇದ್ರೆ ನಮ್ ಕಣ್ ಮುಂದೆನೆ ನೀವು, ನಾನು ಬೆಂಗಳೂರಿಂದ ಮೈಸೂರಿಗೆ ಬರ್ತಾ ಇದ್ದೆ ನಾನು ಈಗ ಸ್ವಲ್ಪ ರೋಡ್ ಮೇಲೆ ಇದೆಯಲ್ಲ, ಫ್ಲೈಓವರ್ ಮೇಲೆ ಬಂದೆ. ಅವಾಗೆಲ್ಲ ನಾವು ಬಂದು ನೋಡಿದಾಗ ಆ ಕಡೆ ತೆಂಗಿನ ತೋಟ, ಈ ಕಡೆ ಗದ್ದೆ ಎಲ್ಲ ಇತ್ತು. ಈಗೆಲ್ಲ ಲೇಔಟ್ಗಳಾಗ್ಬಿಟ್ಟಿದೆ.
ಆ ಸಿರಿ ಲೇಔಟು, ಸೌಂದರ್ಯ ಲೇಔಟು, ಬನ್ನಿ, ಕೊನೆಯ ಅವಕಾಶ, ಕಡಿಮೆ ಬೆಲೆ, ಐದು ಲಕ್ಷ ಕಟ್ಟಿ ಮುಂದೊಂದು ಆಮೇಲೆ ಕಟ್ಟಿ. ಈ ಮೈಕ್ರೋ ಫೈನಾನ್ಸ್ ಇದೆಯಲ್ಲ ಈಗ, ಆ ತಗೋ ತಗೋ ಅಂತಾರೆ, ತಗೊಂಡ್ಮೇಲೆ ಕತ್ತಿಗೆ ಹಗ್ಗ ಹಾಕ್ತಾರೆ ಇವತ್ತು ರೈತರಿಗೆ. ಅಂದ್ರೆ ನಾವು ಈ ಎಲ್ಲಿ ಬೆಳೆಗಳನ್ನ ಬೆಳೀತಾ ಇದ್ರಿ ಅಲ್ಲಿ ಈಗ ಬಡಾವಣೆಗಳಾಗ್ತಾ ಇದೆ, ಕೃಷಿ ಕಡಿಮೆ ಆಗ್ತಾ ಇದೆ. ಇದನ್ನ ಮತ್ತೆ ಪುನಶ್ಚೇತನ ಆಗ್ಬೇಕು. ಆ ದೃಷ್ಟಿಯಿಂದ ನನಗನ್ಸ್ತದೆ ಪರಮ ಪೂಜ್ಯರು ನಮ್ಮ ಸುತ್ತೂರು ಮಠಾಧೀಶರು, ಏನಪ್ಪಾ ಎಲ್ಲ ಸರ್ಕಾರಗಳು ಮಾಡಬೇಕಾಗಿತ್ತು, ಯಾಕೋ ಸರ್ಕಾರ ಸುಮ್ಮನೆ ಆಗೋಗ್ಬಿಟ್ಟಿದೆ, ನಾನಾದ್ರೂ ಮಾಡೋಣ, ಮತ್ತೆ ರೈತರಿಗೆ ಪುನಶ್ಚೇತನ ಕೊಡೋಣ, ಮತ್ತೆ ರೈತರ ಜಮೀನು ಹಸನಾಗ್ಬೇಕು, ಹಳ್ಳಿ ಅಂದ್ರೇನು, ಹಳ್ಳಿಯ ಸೊಗಡಂದ್ರೇನು, ಬೆಳೆ ಬೆಳೆಯುವಂತ ಪರಿಸ್ಥಿತಿ ಹೇಗೆ ನಿರ್ಮಾಣ ಆಗ್ಬೇಕು, ಅದಕ್ಕೋಸ್ಕರ ಈ ಜಾತ್ರಾ ಮಹೋತ್ಸವ ಅಂತ ತಿಳ್ಕೊಂಡಿದ್ವಿ. ಮಠ, ನಾವೆಲ್ಲ ಮಠ ಕಟ್ತೀವಿ, ಮನೇನೂ ಕಟ್ತೀವಿ. ಮನೆಗೂ ಮಾ ಇದೆ, ಮಠಕ್ಕೂ ಮಾ ಇದೆ, ಕರೆಕ್ಟ್ ಅಲ್ಲ? ಎರಡಕ್ಕೂ ಮಾ ಇಂದಲೇ ಶುರುವಾಗುತ್ತೆ. ಮನೆ ನಮಗೋಸ್ಕರ ಕಟ್ಕೊಂತೀವಿ, ಮನೇನ ನಾವು ನಮಗೋಸ್ಕರ ಕಟ್ಕೊಂತೀವಿ, ನಮ್ಗೊಂದು ರೂಮ್ ಕಟ್ಕೊಂತೀವಿ, ನಮ್ಮ ತಮ್ಮನ್ಗೊಂದು, ನಮ್ಮ ಅಳಿಯನ್ಗೊಂದು, ಎಲ್ಲರಿಗೂ ಒಂದೊಂದು ರೂಮ್ ಇರ್ತದೆ. ಆದ್ರೆ ಮಠದಲ್ಲಿ ಯಾರಿಗೂ ರೂಮೇ ಇರಲ್ಲ, ದೇವ್ರಿಗೆ ಮಾತ್ರ ರೂಮ್ ಇರ್ತದೆ. ಇಡೀ ಉಳಿದಿದ್ದೆಲ್ಲ ಮಠದ್ದು, ಸಮಾಜದ್ದು. ಆ ಕೆಲಸ ನಮ್ಮ ಪೂರ್ವಿಕರು ಮಾಡಿರೋದ್ರಿಂದನೇ ಇವತ್ತು ನಮ್ಮ ಭಾರತ ಭಾರತವಾಗಿ ಉಳಿದಿದೆ. ಇಲ್ಲಾಂದ್ರೆ ನಾವು ಇನ್ನಷ್ಟು ವರ್ಷಗಳ ಕಾಲ ಗುಲಾ ಗುಲಾಮಗಿರಿಯಲ್ಲಿ ಇರಬೇಕಾಗಿದೆ. ಮಠಗಳು ಕೂಡ ಈಗ ಸರ್ಕಾರ ಮಾಡಬೇಕಾಗಿದ್ದಂತ ಕೆಲಸ ಯಾವುದು? ವಿದ್ಯೆ ಕೊಡೋದು ಸರ್ಕಾರದ ಕೆಲಸ. ನಮ್ಮ ಸಂವಿಧಾನದಲ್ಲಿ ಬರೆದಿದೆ, ಅಂಬೇಡ್ಕರ್ ಸಂವಿಧಾನದಲ್ಲಿ, ಅನ್ನ, ವಿದ್ಯೆ ಇವೆಲ್ಲವೂ ಕೂಡ ಮೂಲಭೂತವಾಗಿ ನಾವು ಕೊಡಬೇಕಾಗಿರುವಂಥದ್ದು. ಕೊಡಕ್ ಸಾಧ್ಯ ಆಗಿದೆಯಾ? ಆಗಿಲ್ಲ. ನಮ್ಮ ಕರ್ನಾಟಕದಲ್ಲಿರುವಂತಹ ಮಠ ಮಂದಿರಗಳು ಇವತ್ತಿಗೂ ಕೂಡ ವಿದ್ಯೆ ಇರ್ಬೋದು, ಅನ್ನದಾಸೋಹ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ, ಯಾಕೆಂದ್ರೆ ನಮ್ದೊಂದು ರೀತಿ ಯಾಂತ್ರಿಕ ಬದುಕಾಗ್ಬಿಟ್ಟಿದೆ. ಹಳ್ಳಿಯಲ್ಲಿರೋರಿಗೆ ಇನ್ನೂ ಸ್ವಲ್ಪ ಜೀವ ಇದೆ, ಜೀವ ಆಡ್ತಾ ಇದೆ. ನೀವು ಬೆಂಗಳೂರಲ್ಲಿ ಹೋಗ್ಬಿಟ್ರೆ, ಮೈಸೂರಲ್ಲಿ ಹೋದ್ರೆ ಯಾಂತ್ರಿಕ ಬದುಕು.
ಬೆಳಗ್ಗೆ ಆಫೀಸ್ಗೆ ಹೋಗು, ಸಂಜೆ ಬಾ, ಸಂಜೆ ಯಾವ್ದಾದ್ರು ಹೋಟ್ಲಲ್ಲಿ ತಿಂಡಿ ತಿನ್ನು, ಮನೆಗೆ ಬಾ, ಮಲಗು, ಇಷ್ಟೇ. ಯಾಂತ್ರಿಕ ಬದುಕಾಗ್ಬಿಟ್ಟಿದೆ. ಈ ಬದುಕಿನಿಂದ ಹೊರಗಡೆ ಬರ್ಬೇಕು ನಾವು. ಆ ಬದುಕಿನಿಂದ, ಯಾಕಂದ್ರೆ ಇವತ್ತು ನಮ್ಮ ಸರ್ಕಾರಗಳು ಪ್ರತಿ ತಾಲೂಕಿಗೆ ಒಬ್ಬ ಮನೋವೈದ್ಯ ಬೇಕು ಅಂತ ಹೇಳ್ತಾರೆ. ಮನೋವೈದ್ಯ ಅಂದ್ರೆ ಗೊತ್ತಾ? ಗೊತ್ತಿಲ್ಲ. ಮೆಂಟಲ್ ಆಸ್ಪತ್ರೆ ಕೇಳಿದಿರ? ಅಲ್ಲಿ ಮನೋವೈದ್ಯರಿರೋದು. ಪ್ರತಿ ತಾಲೂಕಲ್ಲಿ ಇರ್ಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಎಷ್ಟು ಜನ ಆಗ್ತಾ ಇದ್ದಾರೆ ಅಂತ ಅರ್ಥ ಆಯ್ತಲ್ಲ. ಮೊದ್ಲೆಲ್ಲಾದ್ರೂ ಯಾವ್ದಾದ್ರು ಹಳ್ಳಿಯಲ್ಲಿ ಇದ್ರ, ಯಾರಾದ್ರೂ ಇದ್ರ? ಯಾರು ಇರ್ಲಿಲ್ಲ. ಈಗ ಪ್ರತಿ ತಾಲೂಕಲ್ಲೂ ಮಾಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಯಾಂತ್ರಿಕ ಬದುಕು ನಮ್ಮನ್ನ ಎಲ್ಲಿಗೆ ದೂಡ್ತಾ ಇದೆ? ಒಂದ್ಸರಿ ಯೋಚನೆ ಮಾಡಿ. ಸುತ್ತೂರು ಮಠ ಇಲ್ಲ ಅಂತ ಹೇಳಿ ಇಟ್ಕೊಳ್ಳಿ, ಇದೆ ಇಲ್ಲ ಅಂತ ಇಟ್ಕೊಳ್ಳಿ, ಈ ಜಾತ್ರೆ ನಡೀತಾ ಇತ್ತ? ನಾವು ಇಷ್ಟೊಂದು ತಳಿಗಳ ಹಸುಗಳನ್ನ ನೋಡಕ್ ಸಾಧ್ಯ ಇತ್ತ? ಇಷ್ಟೊಂದು ನೂರಾರು ವೆರೈಟಿ ಸಸ್ಯಗಳನ್ನ ನೋಡಕ್ ಸಾಧ್ಯ ಆಯ್ತಾ? ಬೆಳೆಗಳನ್ನ ನೋಡಕ್ ಸಾಧ್ಯ ಆಯ್ತಾ? ಧಾನ್ಯಗಳನ್ನ ನೋಡಕ್ ಸಾಧ್ಯ ಆಯ್ತಾ? ಇಲ್ಲ, ಸಾಧ್ಯನೇ ಇಲ್ಲ. ಸುತ್ತೂರು ಮಠ ಒಂದು ಈ ತರ ಸಮಾಜಮುಖಿಯಾಗಿ ನಾನು ಕೆಲಸ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದ್ಕೋಸ್ಕರ ಈ ಜಾತ್ರೆ ನಡೀತಾ ಇದೆ. ಜಾತ್ರೆ ಹೆಸರಲ್ಲಿ ಸಮಾಜಕ್ಕೆ ಜ್ಞಾನ ಕೊಡುವಂಥದ್ದು. ಜಾತ್ರೆ ಮಾಡಿ ಇಲ್ಲಿ ಬಂದು ಡಮ ಡಮ ಅಂತ ಏನೋ ಮಾಡಿ ಹೋಗೋದಲ್ಲ. ಆ ಡಮ ಡಮ ಜೊತೆ ಸಮಾಜಕ್ಕೆ, ರೈತನಿಗೆ ಏನ್ ಕೊಡ್ಬೇಕು, ವಿದ್ಯಾರ್ಥಿಗೆ ಏನು ಮೆಸೇಜ್ ಕೊಡ್ಬೇಕು, ಆ ಮೆಸೇಜ್ ಅನ್ನ ಇವತ್ತು ನಮ್ಮ ಸುತ್ತೂರು ಮಠ ಕೊಡ್ತಾ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಮಹಾಕುಂಭ ಮೇಳ ನಡೀತಾ ಇದೆ ದೇಶದಲ್ಲಿ. ನಾವು ನಮ್ಮ ಮದುವೆ ನಡೆದ್ರೆ ಒಂದ್ ಎರಡ್ ಸಾವಿರ ಜನ ಸೇರಿದ್ರೆ ಒಂದು ತಿಂಗಳು ನಾವೆಲ್ಲ ಕೆಲಸ ಮಾಡ್ತೀವಿ. ಒಂದು ತಿಂಗಳು ಕೆಲಸ ಮಾಡಿದ್ರು ಮದುವೆ ಕರೆಕ್ಟಾಗಿ ಆಗಲ್ಲ. ಇವತ್ತು ಕುಂಭಮೇಳದಲ್ಲಿ ನಲವತ್ತು ಕೋಟಿ ಜನ, ನಮ್ಮ ದೇಶದಲ್ಲಿರೋದು ನೂರ ಇಪ್ಪತ್ತು ಕೋಟಿ ಜನ, ನಲವತ್ತು ಕೋಟಿ ಜನ ಆ ಒಂದು ನದಿ ಹತ್ರ ಹೋಗ್ತಾ ಇದ್ದಾರೆ. ಪವಾಡ ಅಲ್ವಾ? ದೇವರ ಪವಾಡ ಅಂತ ಅನ್ಸ್ತದೆ. ನೂರ ನಲವತ್ನಾಲ್ಕು ವರ್ಷಕ್ಕೆ ನಡೆಯುವಂಥದ್ದು ಇದೆಲ್ಲ ನಡೀತಾ ಇದೆ. ಇಡೀ ಪ್ರಪಂಚನೇ ದಂಗಾಗಿ ನೋಡ್ತಾ ಇದೆ, ಏನಪ್ಪ ಒಂದ್ ಕಡೆ ನಲವತ್ತು ಕೋಟಿ ಜನ ಹೆಂಗ್ ಸಾಧ್ಯ ಅಂತ ಹೇಳಿ. ಇದು ಮಠ ಮಂದಿರಗಳು ಅಂತ ಹೇಳ್ತಾರಲ್ಲ, ಮಠ ಮಂದಿರಗಳ ಶಕ್ತಿಯನ್ನ ನಾನು ಇವತ್ತು ತಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಆದ್ರಿಂದ ನಾವು ಈ ಧರ್ಮವನ್ನ ರಕ್ಷಣೆ ಮಾಡಬೇಕು, ದೇಶ ರಕ್ಷಣೆ ಆಗ್ಬೇಕು, ಮಠ ಮಂದಿರಗಳು ರಕ್ಷಣೆ ಆಗ್ಬೇಕು, ಅದರಿಂದ ಈ ಜನಕ್ಕೆ ಉಪಯೋಗ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಗಳೆಲ್ಲ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ನಾನು ಕೂಡ ಆ ಸುತ್ತೂರು ಮಠಕ್ಕೆ ಬಹಳ ವರ್ಷಗಳಿಂದ ಬರ್ತಾ ಇದ್ದೀನಿ. ಈ ಮಠದಲ್ಲಿ ನಡೆಯುವಂತ ಪ್ರತಿಯೊಂದು ಕಾರ್ಯಕ್ರಮನೂ ಬಹಳ ಶಿಸ್ತುಬದ್ಧವಾಗಿ ನಡೆಯುತ್ತೆ. ಬಹಳ ಶಿಸ್ತುಬದ್ಧವಾಗಿ ನಡೆಯುವಂತ ಕಾರ್ಯಕ್ರಮ ಏನೇ ತಗೊಂಡ್ರು, ಯಾವುದೇ ಕಾರ್ಯ ತಗೊಂಡ್ರು ಬಹಳ ಶಿಸ್ತುಬದ್ಧವಾಗಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಸಮಾಜಕ್ಕೆ ಏನಾದರೂ ಒಳ್ಳೇದಾಗಬೇಕು, ಸಮುದಾಯಕ್ಕೆ ಒಳ್ಳೇದಾಗಬೇಕು ಅನ್ನೋ ಕೆಲಸವನ್ನ ಇಟ್ಕೊಂಡು ಪರಮ ಪೂಜ್ಯರು ಮಾಡ್ತಾ ಇರುವಂತ ಕೆಲಸಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡ್ಸೋಣ. ಒಂದು ಮಠ ಬೆಳಿಬೇಕಾದ್ರೆ ಲಕ್ಷಾಂತರ ಕೈಗಳು ಅದ್ರ ಜೊತೆ ಸೇರ್ಬೇಕಾಗ್ತದೆ. ಆ ರೀತಿ ತಾವೆಲ್ಲರೂ ಇಲ್ಲಿ ಬಂದಿರತಕ್ಕಂಥ ಜನ ಈ ಮಠದ ಮೇಲೆ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ, ನಂಬಿಕೆ, ಆ ನಂಬಿಕೆಯಿಂದ ತಾವು ಕೂಡ ಬಂದಿದ್ದೀರಾ, ನಾನು ಕೂಡ ಬಂದಿದ್ದೀನಿ. ನಮ್ಮ ಸಮಾಜ ಇವತ್ತು ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕಾದ್ರೆ ಈ ಮಠ ಮಂದಿರಗಳು ಉಳಿಬೇಕು, ಬೆಳಿಬೇಕು. ಆಗ ಮಾತ್ರ ನಮ್ಮ ಭಾರತ ಭಾರತವಾಗಿ ಉಳಿಯಕ್ಕೆ ಸಾಧ್ಯ ಆಗ್ತೈತೆ. ಆ ದೃಷ್ಟಿಯಿಂದ ಇವತ್ತು ನಾನು ಕೂಡ ಈ ಎಲ್ಲ ಕೃಷಿ ಮೇಳ ಇರ್ಬೋದು, ಬೇರೆ ಬೇರೆ ಆ ಮೇಳಗಳನ್ನ ನಾವು ಉದ್ಘಾಟನೆ ಮಾಡಿ ಬಂದಿದ್ವಿ. ಇದರಿಂದ ನಮ್ಮ ಬಂದಿರತಕ್ಕಂಥ ರೈತಾಪಿ ಜನಗಳು ಇದರಿಂದ ಒಳ್ಳೆಯ ಬೆಳೆ ಬೆಳೆಯುವಂಥದ್ದಕ್ಕೆ ಏನೇನು ಅವಕಾಶಗಳಾಗುತ್ತೆ ಅದನ್ನ ಪಡೆದು ಆ, ಹೋಗ್ಬೇಕು ಅನ್ನೋ ವಿನಂತಿಯನ್ನು ಮಾಡಿ ಮತ್ತೊಮ್ಮೆ ನನಗೆ ಈ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಪಾಲ್ಗೊಳ್ಳುವಂತ ಅವಕಾಶ ಮಾಡಿಕೊಟ್ಟಂತ ಪರಮ ಪೂಜ್ಯ ಸ್ವಾಮೀಜಿಗಳಿಗೆ, ಮಠದ ಎಲ್ಲ ಭಕ್ತಾದಿಗಳಿಗೆ ನನ್ನ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.